ಸರ್, ಬಾಗಲಕೋಟೆಯಲ್ಲಿ ಕುತುಬುದ್ದೀನ್ ಖಾಜಿ ಅಂತ ಹೇಳಿ ರೈಲ್ವೆ ಸಮಿತಿಯ ಹೋರಾಟ ರಾಜ್ಯಾಧ್ಯಕ್ಷರಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ಕುರಿತು ತಾವೇ ಹೇಳ್ತೀರಿ ಸರ್?
ಕುತುಬುದ್ದೀನ್ ಕಾಜಿ ಅವರು ಹೋರಾಟ, ಬಾಗಲಕೋಟ್ ರೈಲ್ವೆ ಹೋರಾಟ ಸಮಿತಿ ಫಸ್ಟ್ ಅವ್ರು ಸ್ಟಾರ್ಟ್ ಮಾಡಿದ್ದು. ಈಗ ರಾಜ್ಯ ಹೋರಾಟ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷರಾಗಿದ್ದು, ಆಮೇಲೆ ಅವ್ರು ಮಾಡಿದ್ದ ಕೆಲಸ ಹೇಳ್ಬೇಕಂತಂದ್ರ ನಮ್ಮ ಬಾಗಲಕೋಟ ಕುಡಚಿ ರೈಲ್ವೆ ಆಗಲಿ, ಬಾಗಲಕೋಟನ್ನ ಒಂದು 10 ವರ್ಷ ನೆನಗುದಿಗೆ ಬಿದ್ದಾಗ ಬ್ರಾಡ್ ಗೇಜ್ ಕನ್ವರ್ಷನ್ ಮಾಡೋದಾಗ್ಲಿ, ಆಮೇಲೆ ಮತ್ತೆ ಇವತ್ತು ಯಾವುದೇ ರೈಲ್ವೆ ಯೋಜನೆ ಇರಲಿ, ಅವರು ಸತತ ಇದಕ್ಕೆ 30-35 ವರ್ಷದಿಂದ ಹೋರಾಟ ಮಾಡ್ತಾನ ಬಂದಿದ್ದಾರೆ. ಪ್ಲಸ್ ಅವ್ರ ಬಗ್ಗೆ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಹೇಳ್ಬೇಕಂತಂದ್ರ, ಅವರಿಗೆ ಜನರು ಸಪೋರ್ಟ್ ಮಾಡ್ಯಾರೋ ಇಲ್ಲೋ ಅದ್ರ ಕಡೆ ಲಕ್ಷಿಸದೇನೆ ನಾನು ಇದನ್ನ ಹೋರಾಟ ಮಾಡ್ಬೇಕಂತೇಳಿ ಒಬ್ಬಂಟಿಗರಾಗಿ ಅವ್ರು ಪ್ರಾರಂಭ ಮಾಡಿದ್ದು ಇವತ್ತ ಇಡೀ ಕರ್ನಾಟಕದಾಗ ದರ್ವಂದ್ ರೈಲ್ವೆ ಟ್ರ್ಯಾಕ್ ಹೆಂಗ್ ಅದಾವ ಹೇಳ್ತಾರ, ದರ್ವಂದ್ ರೈಲ್ವೆ ಟ್ರ್ಯಾಕ್ ಯಾವ ಹೊಸ ಟ್ರ್ಯಾಕ್ ಆಗ್ಬೇಕಂತ ಹೇಳ್ತಾರ. ಈ ಬಾಗಲಕೋಟ್ ಕುಡಚಿ ಕೂಡಿದ್ರ ಬಹಳ ಒಂದು ಇಲ್ಲಿ ಜನರಿಗೆ ಒಂದು ವ್ಯಾಪಾರ ದೃಷ್ಟಿಯಿಂದ ಆಗ್ಲಿ ಬೇರೆ ಯಾವ್ದೋ ದೃಷ್ಟಿಯಿಂದ ಆಗ್ಲಿ ಬಹಳ ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡು ಈ ಚೇಂಬರ್ ಆಫ್ ಕಾಮರ್ಸ್ ಗಳನ್ನ ಸಹಿತ ಇನ್ವಾಲ್ವ್ ಮಾಡ್ತಿದ್ರು. ಮನಿ ಮನಿ ಅಡ್ಡಾಡಿ ಹೋರಾಟ ಮಾಡು ತಮ್ಮ ಹೋರಾಟ ಶಕ್ತಿಗೆ ಜನ ಬೆಂಬಲ ತಗೊಂತಿದ್ರು. ಇಂಥ ಒಂದು ವ್ಯಕ್ತಿ ಅವರು. ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಅದ್ರ ಬಗ್ಗೆ ಜಾಸ್ತಿ ಕಾಳಜಿ ಮಾಡ್ತಿದ್ದಿಲ್ಲ. ಬಟ್ ಈ ಕೆಲಸ ಆಗಬೇಕು ಅಂತೇಳಿ ಬಾಗಲಕೋಟೆಯಿಂದ ಕುಡಚಿ ಸ್ಟಾರ್ಟ್ ಮಾಡಿದ್ರು, ಲೋಕಾಪುರ್ ತನ ಹೋತು. ಇದನ್ನ ಯಾಕೆ ನಾವು ಧಾರವಾಡ ಕನೆಕ್ಟ್ ಮಾಡಬಾರ್ದು ಅಂತ ಅವ್ರ ತಲೆಯಾಗ ಬಂತು. ಮತ್ ಆ ಧಾರವಾಡ ಸಹಿತ ಇವತ್ತು ಅವ್ರು ಅಪ್ರೂವ್ ಮಾಡಿಸ್ಕೊಳ್ಳೋ ಲೆವೆಲ್ಗೆ ಅದಾರ. ಏನದ ಆಗೈತೋ ಏನೋ ನನಗೆ ನಿಖರವಾಗಿ ಗೊತ್ತಿಲ್ಲ ಕರೆ ಅಷ್ಟ. ಆದ್ರೆ ಅವ್ರ ಒಂದು ಈ ಹೋರಾಟ ಅಥವಾ ರೈಲ್ವೆ ಸಲುವಾಗಿ ಮಾಡಿದ್ರ ಇವರು ರೈಲ್ವೆ ಮಿನಿಸ್ಟರ್ ಆಗಕ್ ಸಹಿತ ಯೋಗ್ಯ ಅದಾರ ಅಂತ ನಾ ಹೇಳ್ತೇನೆ. ಅಷ್ಟ ಒಳ್ಳೆ ಒಂದು ಹೋರಾಟಗಾರರವರು, ಎಲ್ಲ ನಾಲೆಜ್ ತಗೊಂಡು ಹೋರಾಟ ಮಾಡ್ತಾರೆ. ಸುಮ್ಮನೆ ಹಂಗ ಹಿಂಗ್ ಮಾಡ್ರಿ ಅಂತ ಹೊಂಟಿಲ್ಲ ಅವ್ರು. ಎದಕ್ಕೆ ಹೆಂಗ್ ಉಪಯೋಗ ಆಕತಿ, ಯಾವ ರೀತಿ ಒಳಗ್ ಉಪಯೋಗ ಆಕತಿ, ಅದಕ್ಕೊಂದು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿದಂಗ್ ಮಾಡ್ತಾರ. ಅಂತ ಒಂದು ವ್ಯಕ್ತಿಗೆ ಇವತ್ ನಮ್ಮ ರಾಜ್ಯ ಸರ್ಕಾರ ಒಂದು ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡಬೇಕು ಅಂತ ಹೇಳಿ ನಾವು Bagalkot Merchants Union of Merchants and Entrepreneurs Association ವತಿಯಿಂದ ಮತ್ತು ಸಮಸ್ತ ಬಾಗಲಕೋಟೆ ಜನರ ವತಿಯಿಂದ ಅವ್ರನ್ನ ಆಯ್ಕೆ ಮಾಡ್ಲಿಕ್ಕೆ ಯೋಗ್ಯರದಾರ ಅಂತ ಅವ್ರನ್ನ ಗುರುತಿಸಿ ಪ್ರೋತ್ಸಾಹಿಸ್ಬೇಕಂತ ಹೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಈಗ ಬಾಗಲಕೋಟೆಯಿಂದ ಕುರ್ಚಿವರೆಗೆ ನೇರ ರೈಲ್ವೆ ಮಾರ್ಗವನ್ನು ಅವರು ಹೋರಾಟ ಮಾಡ್ತಾ ಇದ್ದಾರೆ. ಸವದತ್ತಿ ಯಲ್ಲಮ್ಮ ಭಕ್ತಾದಿಗಳಿಗೆ ಎಷ್ಟೊಂದು ಸವಲತ್ತು ಮಾಡಿಕೊಡ್ತಾ ಇದ್ದಾರೆ. ಆ ಕುರಿತು ತಾವೇನು ಹೇಳ್ತೀರಿ?
ಅದೇ ಅವ್ರು ಒಟ್ಟ ಹೋರಾಟ, ನಿರಂತರ ಹೋರಾಟ ಅನ್ನುವ ಒಂದು ಮನೋಭಾವದಾಗ ಅದಾರ. ಮತ್ತು ಅದು ಹೋರಾಟ ತಮ್ಮ ಪುರ್ತೇಕ ತಮಗಾಗುವಂತ ಹೋರಾಟ ಅವ್ರು ಎಂದೂ ಮಾಡಿಲ್ಲ. ಇದು ಯಾವುದೇ ಹೋರಾಟ ಮಾಡಿದ್ರು ಸಹಿತ ಇದರಿಂದ ಜನರಿಗೆ ಅನುಕೂಲ ಆಕ್ಕತಿ ಅನ್ನೋದು ಸ್ಟಡಿ ಮಾಡ್ತಾರ ಅವ್ರು. ಇವತ್ತು ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಸವದತ್ತಿಗೆ ಮ್ಯಾಗ ಹಾದು ಧಾರವಾಡಕ್ಕೆ ಹೋಗ್ಬೇಕಂದ್ರ ಅಲ್ಲಿ ಯಾತ್ರಿಕರು ಭಾಳ ಅದಾರ, ಭಕ್ತರು ಭಾಳ ಅದಾರ. ಸವದತ್ತಿನೂ ಆಗ್ತೈತಿ, ಪ್ಲಸ್ ನಮ್ಮ ವಿದ್ಯಾರ್ಥಿಗಳಿಗೆ ಧಾರವಾಡಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಕ್ಕತಿ. ಹಳ್ಳಿ ಜನರಿಗೆ ಇವತ್ತ ವಿದ್ಯಾ ಯಾವ್ದರ ಒಂದು ವಿದ್ಯಾ ನಗರ ಐತಿ ಅಂತಂದ್ರ ಅದು ಧಾರವಾಡ ಐತಿ. ಧಾರವಾಡಕ್ಕೆ ಎಲ್ಲಾ ರೀತಿಯಿಂದ ಶಾಲೆ ಕಾಲೇಜುಗಳು ಅದಾವು. ಇಲ್ಲಿ ಬರುವ ವಿದ್ಯಾರ್ಥಿಗಳು ಧಾರವಾಡಕ್ಕೆ ಹೋಗ್ತಾರ ಕಲಿಯಾಕ. ಅವ್ರಿಗೆ ಸಹಿತ ಅದ ಅನುಕೂಲ ಆಗುವಂತ ನಿಟ್ಟಿನ್ಯಾಗ ಅವ್ರು ವಿಚಾರ ಮಾಡ್ಕೊಂಡು ಕಡಿಮೆ ದರದಲ್ಲಿ, ಯಾಕಂದ್ರೆ ರೈಲ್ವೆ ಅಂತೂ ಅತಿ ಕಡಿಮೆ ದರದಲ್ಲಿ ಹೋಗ್ತಾವು, ಅವೆಲ್ಲ ಬಡವರಿಗೆ ಅನುಕೂಲ ಆಗ್ಲಿ ಅನ್ನುವಂತ ಒಂದು ವಿಚಾರ ಇಟ್ಕೊಂಡು ಅಂತ ಬಹಳ ಒಳ್ಳೆ ವಿಚಾರ. ಅವ್ರಿಗೆ ಇನ್ನೂ ಅಷ್ಟು ಹೋರಾಟದ ಶಕ್ತಿ ಆ ದೇವ್ರು ಕೊಡ್ಲಿ ಅಂತನೂ ಕೇಳ್ಕೊಂತೀನಿ. ಮತ್ತೆ ಈ ರಾಜ್ಯ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಮಾತ್ರ ಅವ್ರಿಗೆ ಕೊಟ್ರೆ ಬಹಳ ಒಳ್ಳೆಯದು. ಒಂದು ಒಳ್ಳೆ ವ್ಯಕ್ತಿನ ನಾವು ರೆಕಗ್ನೈಸ್ ಮಾಡಿದಂಗ ಆಕ್ಕತಿ. ಮತ್ತ ಮುಂದ್ ಬರುವಂತ ಯಾರ ಹೋರಾಟಗಾರರಿಗೆ ಅವ್ರ ಸ್ಫೂರ್ತಿನೂ ಆಗುವಂತ ಒಂದು ಮನೋಭಾವ, ಯಾರು ಹೋರಾಟಗಾರರಿಗೆ ನಾವ್ ಇಂಥವ್ ಮಾಡ್ಬೇಕನ್ನುವಂಥದ್ದು ಒಂದು ದಾರಿದೀಪ ಆಗ್ತತಿ ಅಂತ ಹೇಳಿ ನನ್ನ ಅಭಿಪ್ರಾಯ.
ಧನ್ಯವಾದಗಳು.